ಇನ್ನು ರೇಖಾ ಗುಪ್ತಾ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ವೇಳೆ ನಟ ಹಾಗೂ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರನ್ನ ಪ್ರಧಾನಿ ಮೋದಿ ಕಾಲೆಳೆದ ಹಾಸ್ಯಮಯ ಘಟನೆ ನಡೆಯಿತು. ನೀವು ನೋಡ್ಬೋದು ಅದನ್ನು. ಪವನ್ ಕಲ್ಯಾಣ್ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ, ಜನಸೇನಾದ ನಾಯಕ, ಪ್ರಖ್ಯಾತ ನಟ, ಪವರ್ ಸ್ಟಾರ್. ಏನು ಸನ್ಯಾಸಿಯಾಗೇ ಬಿಟ್ಟೆ ಅನ್ನೋ ರೀತಿಯಲ್ಲಿ ಕೇಳ್ದಂಗಿದೆ. ಕುಂಭಮೇಳಕ್ಕೆಲ್ಲ ಹೋಗಿ ಬಂದಿದ್ದರು ಚಿರಂಜೀವಿಯವರ ಸಹೋದರ. ಅದ್ಭುತ ಮಾರ್ಕೆಟ್ ಇರುವಾಗಲೇ ಅವರು ಜನಸೇನಾ ಕಟ್ಟಿ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಗೆದ್ದು ಉಪಮುಖ್ಯಮಂತ್ರಿಯಾಗಿ ಎರಡು ಎಂ ಪಿಗಳನ್ನು ಗೆದ್ದು ಬಂದಿದ್ದಾರೆ ಪವನ್ ಕಲ್ಯಾಣ್. ಓಕೆ, ಹ್ಞೂ ಈಗ ನೋಡಿ, ಭಾರತ ದೇಶ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹಿಂದೂ ಮುಸ್ಲಿಂ ಅನ್ನುವ ಕಾರಣಕ್ಕೆ ಭಾರತ ಪಾಕಿಸ್ತಾನ ಅಂತೇಳಿ ಡಿವೈಡ್ ಆಯಿತು. ಪಾಕಿಸ್ತಾನ ಆ ದೇಶವನ್ನು ನಮ್ಮ ಮುಸ್ಲಿಂ ರಾಷ್ಟ್ರ ಅಂತ ಮಾಡ್ಕೊಂಬಿಟ್ರು. ಆರಂಭದಲ್ಲಿ ಅವರು ಸೆಕ್ಯುಲರ್ ಕಂಟ್ರಿ ಅಂತ ಮಾಡ್ಕೊಂಡಿದ್ರು ಕೂಡ ನಂತರ ಮುಸ್ಲಿಂ ಕಂಟ್ರಿಯಾಗಿ ಮಾಡ್ಕೊಂಡ್ಬಿಟ್ರು. ಆಗಿದ್ದು ಹಿಂದೂ ಮತ್ತು ಮುಸ್ಲಿಂ ಅನ್ನೋ ಕಾರಣಕ್ಕಾಗಿ. ಆದರೆ ಭಾರತ ಯಾವತ್ತೂ ಕೂಡ ಅದನ್ನು ಮಾಡ್ಲಿಕ್ಕೆ ಹೋಗಲಿಲ್ಲ. ಆದರೂ ಒಂದು ಅರಿವಿರಬೇಕಾಗಿತ್ತು, ಇದು ಹಿಂದೂಗಳ ದೇಶ. ಯಾಕಂದರೆ ಅದು ಭಾರತ ಮತ್ತು ಪಾಕಿಸ್ತಾನ ಅಂತೇಳಿ ಇಬ್ಬಾಗ ಆಗಿ ಆಗಿದೆ, ಮತ್ತೆ ಮೂರು ಭಾಗ ಆಯಿತು. ಬಾಂಗ್ಲಾದೇಶ ಕೂಡ ಮುಸ್ಲಿಂ ರಾಷ್ಟ್ರ. ಹಾಗಿದ್ರೆ ಭಾರತ ಹಿಂದೂ ರಾಷ್ಟ್ರ ಅಲ್ವಾ? ನಾವೇನೋ ಜಾತ್ಯತೀತ ರಾಷ್ಟ್ರ ಅಂತ ಇಟ್ಕೊಂಡಿದ್ದೀವಿ, ಅದು ನಮ್ಮ ರಾಜಕಾರಣಿಗಳ, ನಮ್ಮ ಹಿರಿಯರ ಒಳ್ಳೆತನ. ಆದರೆ ಈಗಲೂ ಕೂಡ ಹಿಂದೂ ಸೆಂಟಿಮೆಂಟ್ಗಳು ಬಂದಾಗ ಎಂಥದೇ ನಾಯಕರು ಹಿಗ್ಗಾಮುಗ್ಗ ಟೀಕೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಯಾಕೆಂತಂದರೆ ಆತ ಕಲ್ಲೆಸೆಯೋದಿಲ್ಲ, ಆತ ಹಿಂದೂ ಕಲ್ಲೆಸೆಯೋದಿಲ್ಲ. ಒಂದು ಪೋಸ್ಟರ್ ಹಾಕಿದಾಗ ಉದಯಗಿರಿಯಲ್ಲಿ ಕಲ್ಲೆಸೆಯಲಾಗತ್ತೆ, ಹನ್ನೊಂದು ಹನ್ನೊಂದು ದಿನದ ತನಕ ಆತನನ್ನು ಹೆಡೆಮುರಿ ಕಟ್ಟೋಕ್ಕಾಗೋದಿಲ್ಲ. ಎ I C C ಅಧ್ಯಕ್ಷರು ಕುಂಭಮೇಳಕ್ಕೆ ಯಾಕೆ ಹೋಗ್ತೀರಿ, ಬಡತನ ಹೋಗತ್ತಾ ಅಂತ ಹೇಳ್ತಾರೆ. ಕುಂಭಮೇಳಕ್ಕೆ ಯಾಕೆ ಹೋಗ್ತೀರಿ, ಪಾಪ ಹೋಗತ್ತಾ ಅಂತ ಕೇಳ್ತಾರೆ. ಆದರೆ ಅವರೇ ಆಡಳಿತವಿರುವಂತಹ Telangana ದಲ್ಲಿ ಮುಸ್ಲಿಮರ ಪವಿತ್ರ ಹಬ್ಬವಾದ Ramzan ಗೆ ಸರ್ಕಾರಿ ಕಚೇರಿಗಳಲ್ಲಿ ಒಂದೊಂದು ಗಂಟೆ ಫ್ರೀ, ಬೇಗ ಹೋಗಬಹುದು ಅಂತ ರೂಲ್ಸ್ ಮಾಡುವಾಗ ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮಾತು ಹೊರಳಿಲ್ವಾ? ಕೇಳೋಕ್ಕಾಗಲಿಲ್ವಾ? ಹಿಂದೂಗಳನ್ನು ಕೇಳ್ಬಿಟ್ರಿ ಯಾಕೆ ಹೋಗ್ತಾ ಇದ್ದೀರಿ ಅಂತೇಳಿ ನೀವು ಕೇಳಬೇಕಿತ್ತು. ಏ ಸರ್ಕಾರಿ ಟೈಮ್ ಬಿಟ್ಟರೆ ಎಲ್ಲರೂ ಹೋಗ್ತೀರಿ, ಎಲ್ಲ ಮನೇಲಿ ಇಟ್ಕೊಳ್ಳಿ ಅಂತ ಹೇಳೋ ದಮ್ ಇದೆಯಾ ನಿಮಗೆ? ತೆಲುಗು ಭಾಷಿಕ ರಾಜ್ಯಗಳಲ್ಲಿ ಮುಸ್ಲಿಂ ಪ್ರೇಮ ಹೆಚ್ಚಾಗ್ತಾ ಇದೆ. ಹಾಗಂತ ಕೇವಲ ಅಂದ್ Telangana ಅಂದ್ಕೋಬೇಡಿ, ಬಿ ಜೆ ಪಿಯ ಸಹಪಾ ಪಕ್ಷವಾಗಿರುವಂಥ ಟಿ ಡಿ ಪಿ ಅವರು ಮಾಡಿದ್ದಾರೆ ಆಂಧ್ರದಲ್ಲಿ. ಈಗ ಕಾಂಗ್ರೆಸ್ನ ನಾಯಕರೊಬ್ಬ ಕೇಳ್ತಾ ಇದ್ದಾರೆ, ಕಾಂಗ್ರೆಸ್ಸಲ್ಲೂ ಕೊಡಿ. ಈಗ ಒಂದು ವೇಳೆ ಮಾಡಿದರೆ ಸಿದ್ದರಾಮಯ್ಯನವ್ರ ಹತ್ರ ಕೇಳಬೇಕು. ಸಿದ್ದರಾಮಯ್ಯವ್ರು ಹೇಳಿದರು ಅಲ್ಲಿ ಸ್ನಾನ ಮಾಡೋದ್ರಿಂದ ಪಾಪ ಹೋಗುತ್ತಾ ಅಂತ ಕೇಳಿದರು.
ಒಂದು ಗಂಟೆ ಬೇಗ ಹೋಗೋದ್ರಿಂದ ಅಥವಾ ಎರಡು ಗಂಟೆ ಬೇಗ ಹೋಗೋದ್ರಿಂದ ಈಗ ಪಾಪ ಹೋಗತ್ತಾ, ಬಡವರ ಹೊಟ್ಟೆ ತುಂಬತ್ತಾ ಕೇಳಬೇಕಲ್ವಾ? ಬನ್ನಿ, ಏನಾಗ್ತಾ ಇದೆ ಕರ್ನಾಟಕದಲ್ಲಿ ನೋಡ್ಕೊಂಬರೋಣ.
ರೇವಂತ್ ರೆಡ್ಡಿ ಹಾದಿ ಹಿಡಿದ ಚಂದ್ರಬಾಬು ನಾಯ್ಡು. ಆಂಧ್ರ ಪ್ರದೇಶದಲ್ಲೂ ಮುಸ್ಲಿಮರಿಗೆ Ramzan ಗಿಫ್ಟ್. ಮುಸ್ಲಿಮರ ಪವಿತ್ರ Ramzan ಮಾಸಾರಂಭಕ್ಕೆ ದಿನಗಣನೆ ಆರಂಭವಾಗಿದೆ. ಆದ್ದರಿಂದ Telangana ದ ರೇವಂತ್ ರೆಡ್ಡಿ ಸರ್ಕಾರ ತೆಗೆದುಕೊಂಡ ನಿರ್ಧಾರವನ್ನೇ ಆಂಧ್ರಪ್ರದೇಶದ ಚಂದ್ರಬಾಬು ನಾಯ್ಡು ಸರ್ಕಾರವು ಜಾರಿಗೆ ತಂದು ಘೋಷಣೆಯನ್ನು ಮಾಡಿದೆ. ಇನ್ಮುಂದೆ ಆಂಧ್ರ Telangana ದಲ್ಲಿ ಮುಸ್ಲಿಂ ಉದ್ಯೋಗಿಗಳು, ಟೀಚರ್ಸ್, ಗುತ್ತಿಗೆ ಆಧಾರಿತ ಕೆಲಸಗಾರರ ಕೆಲಸದ ಅವಧಿ ಸಂಜೆ ನಾಲ್ಕು ಗಂಟೆಗೆ ಇಳಿಯಲಿದೆ. ಅಂದ್ರೆ ಮುಸ್ಲಿಮರು ಒಂದು ಗಂಟೆ ಬೇಗ ಮನೆಗೆ ಹೋಗಬಹುದು. ಅಬ್ಬಬ್ಬ, ಮುಸ್ಲಿಮರಿಗೆ ಲಾಟ್ರಿ. ಚಂದ್ರ ದರ್ಶನದ ಆಧಾರದಲ್ಲಿ ಮಾರ್ಚ್ ಒಂದು ಅಥವಾ ಮಾರ್ಚ್ ಎರಡರಂದು Ramzan ತಿಂಗಳು ಆರಂಭವಾಗಲಿದೆ. ಆಗ ಮುಸ್ಲಿಮರಿಗೆ ಲಾಟರಿ ಹೊಡೆಯುತ್ತೆ. ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮುಸ್ಲಿಂ ಉದ್ಯೋಗಿಗಳು ಒಂದು ಗಂಟೆ ಮುಂಚಿತವಾಗಿ ಕಚೇರಿಗಳಿಂದ ತೆರಳಬಹುದು ಅಂತ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯೇ ಆದೇಶ ಹೊರಡಿಸಿದ್ದಾರೆ. ಈ ಆದೇಶಗಳು ಮುಸ್ಲಿಂ ಶಿಕ್ಷಕರು, ಗುತ್ತಿಗೆ ನೌಕರರು, ಹೊರಗುತ್ತಿಗೆ ಮಂಡಳಿ ಮತ್ತು ಸಾರ್ವಜನಿಕ ವಲಯದ ಕಾರ್ಮಿಕರಿಗೆ ಅನ್ವಯಿಸುತ್ತವೆ ಎನ್ನಲಾಗಿದೆ. ಆದರೆ ತುರ್ತು ಸಂದರ್ಭದಲ್ಲಿ ಮಾತ್ರ ಸಂಜೆ ಐದು ಗಂಟೆವರೆಗೂ ಕೆಲಸ ಮಾಡಬೇಕು. ರೇವಂತ್ ನಾಯ್ಡು ನಡೆಗೆ ಬಿಜೆಪಿ ನಾಯಕರ ಆಕ್ರೋಶ.
उगादी के समय पर, क्या हिंदू फेस्टिवलों के समय पर क्या इस तरह का जीवो आपको याद नहीं आता? क्या नवरात्रि हो, शिवरात्रि हो, रामनवमी हो, हनुमान जयंती हो, अनेकों हिंदू फेस्टिवल होते हैं, लेकिन उन हिंदू फेस्टिवलों को अच्छे से करने के लिए भी Telangana सरकार कोई सुविधा नहीं देती।
ಗಣೇಶ ಚತುರ್ಥಿ, ಬೋನಾಲು ಹಬ್ಬದ ವೇಳೆ ಹಿಂದೂಗಳಿಗೂ ಸರ್ಕಾರ ವಿನಾಯಿತಿಯನ್ನ ನೀಡಿತ್ತು. Ramzan ವೇಳೆ ಪ್ರಾರ್ಥನೆಗೆ ಅನುಮತಿಯನ್ನ ನೀಡ್ತಿರೋದು Telangana ಸರ್ಕಾರ ಮಾತ್ರವಲ್ಲ, ದೇಶದ ಇತರ ರಾಜ್ಯಗಳಲ್ಲೂ ಈ ಪದ್ಧತಿ ಇದೆ ಅಂತ Telangana ಸರ್ಕಾರ ಹೇಳ್ತಿದೆ. News desk, Republic Kannada.
ನೋಡಿ, ಇಲ್ಲಿ ಏನಾಗಿದೆ ಈಗ, ರೇವಂತ್ ರೆಡ್ಡಿ ಕೊಟ್ಟರು. ಆಂಧ್ರ ಅಖಿಲಾಂಧ್ರವಾಗಿತ್ತು, ಒಂದೇ ರಾಜ್ಯವಾಗಿತ್ತು ಮೊದಲು, ಕೊಡದೆ ವಿಧಿ ಇಲ್ಲ, ಮುಸ್ಲಿಮರ ಜನಸಂಖ್ಯೆ ಜಾಸ್ತಿ ಇದೆ. ಓಕೆ, ವಿಷಯ ಇರೋದು ಕರ್ನಾಟಕಕ್ಕೆ ಬಂದಾಗ ಈಗ ನಾನು ಅದರ ವಿಚಾರಕ್ಕೆ ಬರ್ತೀನಿ. ಈಗ ನಾಯ್ಡು ಬಿ ಜೆ ಪಿ ಜೊತೆ ಗುರುತಿಸಿಕೊಂಡಿದ್ದಾರೆ. ಕಟ್ ಇನ್ನು ರೇಖಾ ಗುಪ್ತಾ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ವೇಳೆ ನಟ ಹಾಗೂ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರನ್ನ ಪ್ರಧಾನಿ ಮೋದಿ ಕಾಲೆಳೆದ ಹಾಸ್ಯಮಯ ಘಟನೆ ನಡೆಯಿತು. ನೀವು ನೋಡ್ಬೋದು ಅದನ್ನು. ಪವನ್ ಕಲ್ಯಾಣ್ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ, ಜನಸೇನಾದ ನಾಯಕ, ಪ್ರಖ್ಯಾತ ನಟ, ಪವರ್ ಸ್ಟಾರ್. ಏನು ಸನ್ಯಾಸಿಯಾಗೇ ಬಿಟ್ಟೆ ಅನ್ನೋ ರೀತಿಯಲ್ಲಿ ಕೇಳ್ದಂಗಿದೆ. ಕುಂಭಮೇಳಕ್ಕೆಲ್ಲ ಹೋಗಿ ಬಂದಿದ್ದರು ಚಿರಂಜೀವಿಯವರ ಸಹೋದರ. ಅದ್ಭುತ ಮಾರ್ಕೆಟ್ ಇರುವಾಗಲೇ ಅವರು ಜನಸೇನಾ ಕಟ್ಟಿ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಗೆದ್ದು ಉಪಮುಖ್ಯಮಂತ್ರಿಯಾಗಿ ಎರಡು ಎಂ ಪಿಗಳನ್ನು ಗೆದ್ದು ಬಂದಿದ್ದಾರೆ ಪವನ್ ಕಲ್ಯಾಣ್. ಓಕೆ, ಹ್ಞೂ ಈಗ ನೋಡಿ, ಭಾರತ ದೇಶ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಹಿಂದೂ ಮುಸ್ಲಿಂ ಅನ್ನುವ ಕಾರಣಕ್ಕೆ ಭಾರತ ಪಾಕಿಸ್ತಾನ ಅಂತೇಳಿ ಡಿವೈಡ್ ಆಯಿತು. ಪಾಕಿಸ್ತಾನ ಆ ದೇಶವನ್ನು ನಮ್ಮ ಮುಸ್ಲಿಂ ರಾಷ್ಟ್ರ ಅಂತ ಮಾಡ್ಕೊಂಬಿಟ್ರು. ಆರಂಭದಲ್ಲಿ ಅವರು ಸೆಕ್ಯುಲರ್ ಕಂಟ್ರಿ ಅಂತ ಮಾಡ್ಕೊಂಡಿದ್ರು ಕೂಡ ನಂತರ ಮುಸ್ಲಿಂ ಕಂಟ್ರಿಯಾಗಿ ಮಾಡ್ಕೊಂಡ್ಬಿಟ್ರು. ಆಗಿದ್ದು ಹಿಂದೂ ಮತ್ತು ಮುಸ್ಲಿಂ ಅನ್ನೋ ಕಾರಣಕ್ಕಾಗಿ. ಆದರೆ ಭಾರತ ಯಾವತ್ತೂ ಕೂಡ ಅದನ್ನು ಮಾಡ್ಲಿಕ್ಕೆ ಹೋಗಲಿಲ್ಲ. ಆದರೂ ಒಂದು ಅರಿವಿರಬೇಕಾಗಿತ್ತು, ಇದು ಹಿಂದೂಗಳ ದೇಶ. ಯಾಕಂದರೆ ಅದು ಭಾರತ ಮತ್ತು ಪಾಕಿಸ್ತಾನ ಅಂತೇಳಿ ಇಬ್ಬಾಗ ಆಗಿ ಆಗಿದೆ, ಮತ್ತೆ ಮೂರು ಭಾಗ ಆಯಿತು. ಬಾಂಗ್ಲಾದೇಶ ಕೂಡ ಮುಸ್ಲಿಂ ರಾಷ್ಟ್ರ. ಹಾಗಿದ್ರೆ ಭಾರತ ಹಿಂದೂ ರಾಷ್ಟ್ರ ಅಲ್ವಾ? ನಾವೇನೋ ಜಾತ್ಯತೀತ ರಾಷ್ಟ್ರ ಅಂತ ಇಟ್ಕೊಂಡಿದ್ದೀವಿ, ಅದು ನಮ್ಮ ರಾಜಕಾರಣಿಗಳ, ನಮ್ಮ ಹಿರಿಯರ ಒಳ್ಳೆತನ. ಆದರೆ ಈಗಲೂ ಕೂಡ ಹಿಂದೂ ಸೆಂಟಿಮೆಂಟ್ಗಳು ಬಂದಾಗ ಎಂಥದೇ ನಾಯಕರು ಹಿಗ್ಗಾಮುಗ್ಗ ಟೀಕೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಯಾಕೆಂತಂದರೆ ಆತ ಕಲ್ಲೆಸೆಯೋದಿಲ್ಲ, ಆತ ಹಿಂದೂ ಕಲ್ಲೆಸೆಯೋದಿಲ್ಲ. ಒಂದು ಪೋಸ್ಟರ್ ಹಾಕಿದಾಗ ಉದಯಗಿರಿಯಲ್ಲಿ ಕಲ್ಲೆಸೆಯಲಾಗತ್ತೆ, ಹನ್ನೊಂದು ಹನ್ನೊಂದು ದಿನದ ತನಕ ಆತನನ್ನು ಹೆಡೆಮುರಿ ಕಟ್ಟೋಕ್ಕಾಗೋದಿಲ್ಲ. ಎ I C C ಅಧ್ಯಕ್ಷರು ಕುಂಭಮೇಳಕ್ಕೆ ಯಾಕೆ ಹೋಗ್ತೀರಿ, ಬಡತನ ಹೋಗತ್ತಾ ಅಂತ ಹೇಳ್ತಾರೆ. ಕುಂಭಮೇಳಕ್ಕೆ ಯಾಕೆ ಹೋಗ್ತೀರಿ, ಪಾಪ ಹೋಗತ್ತಾ ಅಂತ ಕೇಳ್ತಾರೆ. ಆದರೆ ಅವರೇ ಆಡಳಿತವಿರುವಂತಹ Telangana ದಲ್ಲಿ ಮುಸ್ಲಿಮರ ಪವಿತ್ರ ಹಬ್ಬವಾದ Ramzan ಗೆ ಸರ್ಕಾರಿ ಕಚೇರಿಗಳಲ್ಲಿ ಒಂದೊಂದು ಗಂಟೆ ಫ್ರೀ, ಬೇಗ ಹೋಗಬಹುದು ಅಂತ ರೂಲ್ಸ್ ಮಾಡುವಾಗ ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮಾತು ಹೊರಳಲಿಲ್ವಾ? ಕೇಳೋಕ್ಕಾಗಲಿಲ್ವಾ? ಹಿಂದೂಗಳನ್ನು ಕೇಳ್ಬಿಟ್ರಿ ಯಾಕೆ ಹೋಗ್ತಾ ಇದ್ದೀರಿ ಅಂತೇಳಿ ನೀವು ಕೇಳಬೇಕಿತ್ತು. ಏ ಸರ್ಕಾರಿ ಟೈಮ್ ಬಿಟ್ಟರೆ ಎಲ್ಲರೂ ಹೋಗ್ತೀರಿ, ಎಲ್ಲ ಮನೇಲಿ ಇಟ್ಕೊಳ್ಳಿ ಅಂತ ಹೇಳೋ ದಮ್ ಇದೆಯಾ ನಿಮಗೆ? ತೆಲುಗು ಭಾಷಿಕ ರಾಜ್ಯಗಳಲ್ಲಿ ಮುಸ್ಲಿಂ ಪ್ರೇಮ ಹೆಚ್ಚಾಗ್ತಾ ಇದೆ. ಹಾಗಂತ ಕೇವಲ ಆಂ Telangana ಅಂದ್ಕೋಬೇಡಿ, ಬಿ ಜೆ ಪಿಯ ಸಹಪಾ ಪಕ್ಷವಾಗಿರುವಂಥ ಟಿ ಡಿ ಪಿ ಅವರು ಮಾಡಿದ್ದಾರೆ ಆಂಧ್ರದಲ್ಲಿ. ಈಗ ಕಾಂಗ್ರೆಸ್ನ ನಾಯಕರೊಬ್ಬ ಕೇಳ್ತಾ ಇದ್ದಾರೆ, ಕಾಂಗ್ರೆಸ್ಸಲ್ಲೂ ಕೊಡಿ. ಈಗ ಒಂದು ವೇಳೆ ಮಾಡಿದರೆ ಸಿದ್ದರಾಮಯ್ಯನವ್ರ ಹತ್ರ ಕೇಳಬೇಕು. ಸಿದ್ದರಾಮಯ್ಯವ್ರು ಹೇಳಿದರು ಅಲ್ಲಿ ಸ್ನಾನ ಮಾಡೋದ್ರಿಂದ ಪಾಪ ಹೋಗುತ್ತಾ ಅಂತ ಕೇಳಿದರು.
ಒಂದು ಗಂಟೆ ಬೇಗ ಹೋಗೋದ್ರಿಂದ ಅಥವಾ ಎರಡು ಗಂಟೆ ಬೇಗ ಹೋಗೋದ್ರಿಂದ ಈಗ ಪಾಪ ಹೋಗತ್ತಾ, ಬಡವರ ಹೊಟ್ಟೆ ತುಂಬತ್ತಾ ಕೇಳಬೇಕಲ್ವಾ? ಬನ್ನಿ, ಏನಾಗ್ತಾ ಇದೆ ಕರ್ನಾಟಕದಲ್ಲಿ ನೋಡ್ಕೊಂಬರೋಣ.
ರೇವಂತ್ ರೆಡ್ಡಿ ಹಾದಿ ಹಿಡಿದ ಚಂದ್ರಬಾಬು ನಾಯ್ಡು. ಆಂಧ್ರ ಪ್ರದೇಶದಲ್ಲೂ ಮುಸ್ಲಿಮರಿಗೆ Ramzan ಗಿಫ್ಟ್. ಮುಸ್ಲಿಮರ ಪವಿತ್ರ Ramzan ಮಾಸಾರಂಭಕ್ಕೆ ದಿನಗಣನೆ ಆರಂಭವಾಗಿದೆ. ಆದ್ದರಿಂದ Telangana ದ ರೇವಂತ್ ರೆಡ್ಡಿ ಸರ್ಕಾರ ತೆಗೆದುಕೊಂಡ ನಿರ್ಧಾರವನ್ನೇ ಆಂಧ್ರಪ್ರದೇಶದ ಚಂದ್ರಬಾಬು ನಾಯ್ಡು ಸರ್ಕಾರವು ಜಾರಿಗೆ ತಂದು ಘೋಷಣೆಯನ್ನು ಮಾಡಿದೆ. ಇನ್ಮುಂದೆ ಆಂಧ್ರ Telangana ದಲ್ಲಿ ಮುಸ್ಲಿಂ ಉದ್ಯೋಗಿಗಳು, ಟೀಚರ್ಸ್, ಗುತ್ತಿಗೆ ಆಧಾರಿತ ಕೆಲಸಗಾರರ ಕೆಲಸದ ಅವಧಿ ಸಂಜೆ ನಾಲ್ಕು ಗಂಟೆಗೆ ಇಳಿಯಲಿದೆ. ಅಂದ್ರೆ ಮುಸ್ಲಿಮರು ಒಂದು ಗಂಟೆ ಬೇಗ ಮನೆಗೆ ಹೋಗಬಹುದು. ಅಬ್ಬಬ್ಬ, ಮುಸ್ಲಿಮರಿಗೆ ಲಾಟ್ರಿ. ಚಂದ್ರ ದರ್ಶನದ ಆಧಾರದಲ್ಲಿ ಮಾರ್ಚ್ ಒಂದು ಅಥವಾ ಮಾರ್ಚ್ ಎರಡರಂದು Ramzan ತಿಂಗಳು ಆರಂಭವಾಗಲಿದೆ. ಆಗ ಮುಸ್ಲಿಮರಿಗೆ ಲಾಟರಿ ಹೊಡೆಯುತ್ತೆ. ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮುಸ್ಲಿಂ ಉದ್ಯೋಗಿಗಳು ಒಂದು ಗಂಟೆ ಮುಂಚಿತವಾಗಿ ಕಚೇರಿಗಳಿಂದ ತೆರಳಬಹುದು ಅಂತ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯೇ ಆದೇಶ ಹೊರಡಿಸಿದ್ದಾರೆ. ಈ ಆದೇಶಗಳು ಮುಸ್ಲಿಂ ಶಿಕ್ಷಕರು, ಗುತ್ತಿಗೆ ನೌಕರರು, ಹೊರಗುತ್ತಿಗೆ ಮಂಡಳಿ ಮತ್ತು ಸಾರ್ವಜನಿಕ ವಲಯದ ಕಾರ್ಮಿಕರಿಗೆ ಅನ್ವಯಿಸುತ್ತವೆ ಎನ್ನಲಾಗಿದೆ. ಆದರೆ ತುರ್ತು ಸಂದರ್ಭದಲ್ಲಿ ಮಾತ್ರ ಸಂಜೆ ಐದು ಗಂಟೆವರೆಗೂ ಕೆಲಸ ಮಾಡಬೇಕು.
This time
ರೇವಂತ್ ನಾಯ್ಡು ನಡೆಗೆ ಬಿಜೆಪಿ ನಾಯಕರ ಆಕ್ರೋಶ.
उगादी के समय पर, क्या हिंदू फेस्टिवलों के समय पर क्या इस तरह का जीवो आपको याद नहीं आता? क्या नवरात्रि हो, शिवरात्रि हो, रामनवमी हो, हनुमान जयंती हो, अनेकों हिंदू फेस्टिवल होते हैं, लेकिन उन हिंदू फेस्टिवलों को अच्छे से करने के लिए भी Telangana सरकार कोई सुविधा नहीं देती।
ಗಣೇಶ ಚತುರ್ಥಿ, ಬೋನಾಲು ಹಬ್ಬದ ವೇಳೆ ಹಿಂದೂಗಳಿಗೂ ಸರ್ಕಾರ ವಿನಾಯಿತಿಯನ್ನ ನೀಡಿತ್ತು. Ramzan ವೇಳೆ ಪ್ರಾರ್ಥನೆಗೆ ಅನುಮತಿಯನ್ನ ನೀಡ್ತಿರೋದು Telangana ಸರ್ಕಾರ ಮಾತ್ರವಲ್ಲ, ದೇಶದ ಇತರ ರಾಜ್ಯಗಳಲ್ಲೂ ಈ ಪದ್ಧತಿ ಇದೆ ಅಂತ Telangana ಸರ್ಕಾರ ಹೇಳ್ತಿದೆ. News desk, Republic Kannada.
ನೋಡಿ, ಇಲ್ಲಿ ಏನಾಗಿದೆ ಈಗ, ರೇವಂತ್ ರೆಡ್ಡಿ ಕೊಟ್ಟರು. ಆಂಧ್ರ ಅಖಿಲಾಂಧ್ರವಾಗಿತ್ತು, ಒಂದೇ ರಾಜ್ಯವಾಗಿತ್ತು ಮೊದಲು, ಕೊಡದೆ ವಿಧಿ ಇಲ್ಲ, ಮುಸ್ಲಿಮರ ಜನಸಂಖ್ಯೆ ಜಾಸ್ತಿ ಇದೆ. ಓಕೆ, ವಿಷಯ ಇರೋದು ಕರ್ನಾಟಕಕ್ಕೆ ಬಂದಾಗ ಈಗ ನಾನು ಅದರ ವಿಚಾರಕ್ಕೆ ಬರ್ತೀನಿ. ಈಗ ನಾಯ್ಡು ಬಿ ಜೆ ಪಿ ಜೊತೆ ಗುರುತಿಸ್ಕೊಂಡಿದ್ದಾರೆ.